ಇಂಡಿಯನ್ ನೇವಿಯಲ್ಲಿ ಖಾಲಿ ಇರುವಂತಹ ಅಪ್ರೆಂಟಿಸ್ ಹುದ್ದೆಗಳನ್ನು ಕರೆರ್ತಾರೆ ಸ್ನೇಹಿತರೆ. ಇಲ್ಲಿ ನೋಡ್ಬೋದು, ಈ ಅಪ್ರೆಂಟಿಸ್ ಹುದ್ದೆಗಳಿಗೆ ಅರ್ಜಿಯನ್ನು ಮೇಲ್ ಮತ್ತು ಫಿಮೇಲ್ ಇಬ್ಬರು ಕೂಡ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಕೇವಲ ಪುರುಷರಿಗೆ ಅಷ್ಟೇ ಇರೋಂಗಿಲ್ಲ, ಮಹಿಳೆಯರು ಕೂಡ ಇದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಾರೆ. ಮತ್ತು ಟೋಟಲ್ ಆಗಿ ಖಾಲಿ ಇರ್ತಕ್ಕಂಥ ಹುದ್ದೆಗಳ ಸಂಖ್ಯೆ ನೋಡ್ತಾ ಹೋದರೆ ಇಲ್ಲಿ ನೋಡ್ಬೋದು, ಟೋಟಲ್ ಆಗಿ ಎರಡು ನೂರ ಎಂಬತ್ತಾರು ಪೋಸ್ಟ್ಗಳು ಖಾಲಿ ಇದ್ದಿರ್ತವೆ. ನಿಮ್ಮ ಪುರುಷರು ಕೂಡ ಇದಕ್ಕೆ ಅರ್ಜಿ ಸಲ್ಲಿಸ್ರಿ, ಮಹಿಳೆಯರು ಕೂಡ ಇದಕ್ಕೆ ಅರ್ಜಿ ಸಲ್ಲಿಸ್ರಿ ಸ್ನೇಹಿತರೆ. ಮತ್ತು ಇದರ ಡೈರೆಕ್ಟ್ ಅಪ್ಲೈ ಮೋಡ್ ಲಿಂಕನ್ನು ನಮ್ಮ ಗೌರ್ಮೆಂಟ್ ಜಾಬ್ ಅಪ್ಡೇಟ್ Telegram ಗ್ರೂಪ್ನಲ್ಲಿ ಹಾಕಿರ್ತ ನೋಡ್ರಿ. ಯಾರ್ದು ಕ್ವಾಲಿಫಿಕೇಷನ್ ಆಗಿರ್ತೈತಿ ಅಂಥವ್ರು ಇದಕ್ಕೆ ಡೈರೆಕ್ಟ್ ಹೋಗಿ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ಈ ಅಪ್ರೆಂಟಿಸ್ ಟ್ರೈನಿಂಗ್ ಅವಧಿ ಹೆಂಗಪ್ಪ ಅಂತಂದ್ರೆ, ನಿಮ್ಗೆ ಇಷ್ಟು ವರ್ಷ ಅಂತ ನಿಮಗೆ ಟ್ರೈನಿಂಗ್ ಅವಧಿ ಇರ್ತೈತಿ. ಅಷ್ಟು ವರ್ಷ ಆದಮೇಲೆ ಕೆಲಸನ ತೆಗೆದು ಹಾಕ್ತಾರೆ. ಮತ್ತು ಟ್ರೈನಿಂಗ್ ಅವಧಿ ಎಷ್ಟು ವರ್ಷ ಇರ್ತೈತಿ, ಮತ್ತು ನಿಮ್ಗೆ ಸ್ಯಾಲ್ರಿ ಎಷ್ಟು ಇರ್ತೈತಿ, ಕ್ವಾಲಿಫಿಕೇಷನ್ ಯಾವ ರೀತಿಯಾಗಿರ್ತೈತಿ, ಎಲ್ಲವೂ ಪ್ರತಿಯೊಂದು ಮಾಹಿತಿನೂ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ ಬನ್ನಿ ಸ್ನೇಹಿತರೆ. ಮತ್ತು ವಿಡಿಯೋನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಅಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡೋದು ಬರ್ರಿ. ಯಾಕಂದರೆ ಡೈಲಿ ನಿಮಗೆ ಪ್ರತಿಯೊಂದು ಜಾಬ್ಸ್ ಬಗ್ಗೆ ಆಯ್ತು, ಸ್ಟೇಟ್ ಗೌರ್ಮೆಂಟ್ ಜಾಬ್ಸ್ ಆಯ್ತು, ಸೆಂಟ್ರಲ್ ಗೌರ್ಮೆಂಟ್ ಜಾಬ್ಸ್ ಆಯ್ತು, ಪ್ರೈವೇಟ್ ಜಾಬ್ಸ್ ಆಯ್ತು, ಹಾಗೂ ಪ್ರತಿಯೊಂದು ನೋಟಿಫಿಕೇಷನ್ ಬಗ್ಗೆ ನಿಮ್ಗೆ ಮಾಹಿತಿಯನ್ನು ನೀಡ್ತಾ ಹೋಗ್ತಾ ಇರ್ತೀವಿ ನಮ್ಮ ಚಾನಲ್ ಒಳಗೆ. ಮತ್ತು ನಮ್ಮ Telegram ಗ್ರೂಪ್ ಯಾರು ಜಾಯ್ನ್ ಆಗಿಲ್ಲ, ಜಾಯ್ನ್ ಆಗಿರಿ. ಯಾಕಂದ್ರೆ ಇದರ ಪಿ ಡಿ ಎಫ್, ಇದರ ಡೈರೆಕ್ಟ್ ಅಪ್ಲೈ ಮೋಡ್ ಲಿಂಕನ್ನು ಎರಡೂ ಕೂಡ ಅಲ್ಲಿ ಅಪ್ಡೇಟ್ ಇರ್ತೈತಿ. ನಿಮ್ಮದು ಕ್ವಾಲಿಫಿಕೇಷನ್ ಆಗಿತ್ತು ಡೈರೆಕ್ಟ್ ಹೋಗಿ ಇದಕ್ಕೆ ಅರ್ಜಿನ ಸಲ್ಲಿಸ್ಬೋದು. ಇಲ್ಲಿ ನೋಡ್ಬೋದು, ಇದರ ಅಪ್ಲೈ ಲಿಂಕ್ ಆಗಿರ್ತೈತಿ. ಈ ಅಪ್ಲೈ ಲಿಂಕ್ ಡೈರೆಕ್ಟ್ ನಮ್ಮ Telegram ಗ್ರೂಪ್ನಲ್ಲಿ ಹಾಕಿರ್ತೀವಿ ನೋಡ್ರಿ ಸ್ನೇಹಿತರೆ. ನಿಮ್ದು ಕ್ವಾಲಿಫಿಕೇಷನ್ ಆಗೈತೆ ಡೈರೆಕ್ಟ್ ಇದಕ್ಕೆ ಅರ್ಜಿನ ಹಾಕ್ಬೋದು. ಮತ್ತು ಅಪ್ರೆಂಟಿಸ್ ಟ್ರೈನಿಂಗ್ ಯಾವ ಟ್ರೇಡ್ಗಳು ಅಂತ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, ಅಡ್ವಾನ್ಸ್ ಮೆಕ್ಯಾನಿಕ್ ಮತ್ತು computer operator and programming assistant assistant electrician electro post wise ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, ಅಡ್ವಾನ್ಸ್ ಮೆಕ್ಯಾನಿಕ್ನಲ್ಲಿ ಟೋಟಲ್ ಆಗಿ ಎರಡು ಪೋಸ್ಟ್ಗಳು ಖಾಲಿ ಇದ್ದಿರ್ತವೆ. ಆದರೂ ಯಾವುದಕ್ಕಪ್ಪ ಅಂತಂದ್ರೆ you are ಒಳಗೆ ಎರಡು ಪೋಸ್ಟ್ಗಳು ಮಾತ್ರ ಖಾಲಿ ಇದ್ದಿರ್ತವೆ. ಮತ್ತು ಕಂಪ್ಯೂಟರ್ ಆಪ್ರೇಟರ್ನಲ್ಲಿ ನಾಲ್ಕು ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ. ಒ ಬಿ ಸಿಲಿ ಒಂದು ಪೋಸ್ಟ್ ಖಾಲಿ ಇದ್ದಿರ್ತೈತಿ ಮತ್ತು you are ಅಲ್ಲಿ ಮೂರು ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ. ಮತ್ತು ಎಲೆಕ್ಟ್ರಿಷಿಯನ್ನಲ್ಲಿ ಮೂರು ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ. ಒ ಬಿ ಸಿಯಲ್ಲಿ ಒಂದು ಪೋಸ್ಟ್ ಖಾಲಿ ಇದ್ದಿರ್ತೈತಿ, you are ಅಲ್ಲಿ ಎರಡು ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ. ಫಿಟ್ಟರ್ನಲ್ಲಿ ಇಲ್ಲಿ ನೋಡ್ಬೋದು, ಫಿಟ್ಟರ್ನಲ್ಲಿ ಕ್ಕಿಂತ ಮೊದಲು ಇಲ್ಲಿ ನೋಡ್ಬೋದು, ಎಲೆಕ್ಟ್ರಿಷಿಯನ್ ಮೆಕ್ಯಾನಿಕ್ನಲ್ಲಿ ಮೂವತ್ತೇಳು ಪೋಸ್ಟ್ಗಳು ಖಾಲಿ ಇದ್ದಿರ್ತವೆ. ಎಸ್ ಸಿಯಲ್ಲಿ ನಾಲ್ಕು ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ. ಎಸ್ ಟಿಯಲ್ಲಿ ಮೂರು ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ. ಒ ಬಿ ಸಿಯಲ್ಲಿ ಏಳು ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ. You are ಒಳಗೆ ಇಪ್ಪತ್ತ್ಮೂರು ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ. ಮತ್ತು ಫಿಟ್ಟರಲ್ಲಿ ಇಪ್ಪತ್ತೊಂದು ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ. ಎಸ್ ಟಿ ಸಾರಿ ಎಸ್ ಸಿಯಲ್ಲಿ ಎರಡು ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ. ಎಸ್ ಟಿಯಲ್ಲಿ ಎರಡು ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ. ಒ ಬಿ ಸಿಯಲ್ಲಿ ನಾಲ್ಕು ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ ಮತ್ತು you are ಅಲ್ಲಿ ಹದಿಮೂರು ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ. ಮತ್ತು ಇಲ್ಲಿ ನೋಡ್ಬೋದು, ಫೌಂಡರ್ ಮ್ಯಾನ್ ಇದರಲ್ಲಿ ನೋಡ್ಬೋದು, ಇಪ್ಪತ್ತೊಂದು ಪೋಸ್ಟ್ ಸಾರಿ ಇಪ್ಪತ್ತೊಂದು ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ. ಇದರಲ್ಲಿಯೂ ಕೂಡ ಸೇಮ್ನಲ್ಲಿ ಯಾವ ರೀತಿಯಾಗಿ ಕೆಟಗರೈಸ್ ಕೊಟ್ಟಿರ್ತಾರೆ, ಸೇಮ್ ಫೌಂಡರ್ ಮ್ಯಾನ್ನಲ್ಲಿಯೂ ಅದೇ ರೀತಿ ಇದ್ದಿರ್ತಾವೆ. ಇವೆಲ್ಲ ನೀವು ನೋಡ್ಕೋಬೋದು. ಮೆಷಿನಿಸ್ಟ, ಮರೀನ್ ಮೆಷನ್ ಮತ್ತು ಮೆಕ್ಯಾನಿಕ್ ಮೋಟರ್ ವೆಹಿಕಲ್ಕ, ಡೀಸೆಲ್ ಮೆಕ್ಯಾನಿಕಲ್ ಇಂಡಸ್ಟ್ರಿಯಲ್ ಟ್ರೈನಿಂಗ್ ಈ ಥರ ಎಲ್ಲ ನೋಡ್ಬೋದು. ಟೇ ಟೋಟಲ್ ಆಗಿ ಮೂವತ್ತೆರಡು ಟ್ರೇಡ್ಗಳು ಇದ್ದಿರ್ತಾವೆ. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಟೋಟಲ್ ಆಗಿ ಮೂವತ್ತೆರಡು ಟ್ರೇಡ್ಗಳನ್ನು ಕರೆರ್ತಾರೆ. ಅದ್ರ ಜೊತೆಗೆ ಎರಡು ನೂರ ಎಂಬತ್ತಾರು ಪೋಸ್ಟ್ಗಳು ಖಾಲಿ ಇದ್ದಿರ್ತವೆ. ಇದಕ್ಕೆ ಅರ್ಜಿಯನ್ನು ಸಲ್ಲಿಸಾಗ ಯಾವ ರೀತಿಯಾಗಿ ಕ್ವಾಲಿಫಿಕೇಷನ್ ಇರ್ತೈತಿ ಅಂತ ನೋಡ್ತಾ ಹೋಗೋದಾದ್ರೆ, ಅದಕ್ಕಿಂತ ಮೊದಲು ಈ ಪಿ ಡಿ ಎಫ್ನ Telegram ಗ್ರೂಪ್ನಲ್ಲಿ ಇರ್ತೈತೆ ನೋಡ್ರಿ. ಈ ಮೂವತ್ತೆರಡು ಟ್ರೇಡ್ಗಳನ್ನ ಹೇಳ್ಕೊತ ಕೂತಂದ್ರೆ ವಿಡಿಯೋ ಭಾಳ ಲಾಂಗ್ ಆಕತಿ. ಅದಕ್ಕಾಗಿ ಡೈರೆಕ್ಟ್ ಅಲ್ಲಿ ಹಾಕಿರ್ತನು, ನೀವು ಟ್ರೇಡ್ ವೈಸ್ ನೋಡ್ಕೋಬೋದು. ಅದ್ರ ಜೊತೆಗೆ ನಿಮ್ಮ ಕೆಟಗರಿ ವೈಸ್ ವೇಕೆನ್ಸಿಗಳನ್ನ ಚೆಕ್ ಮಾಡ್ಕೋಬೋದು. ಚೆಕ್ ಮಾಡ್ಕೊಂಡು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ರಿ.
ಅರ್ಜಿಯನ್ನು ಸಲ್ಲಿಸಕ್ಕೆ ಯಾವ ರೀತಿಯಾಗಿ ವಿದ್ಯಾರ್ಥಿ ಇದ್ದವರು ಅರ್ಜಿಯನ್ನು ಸಲ್ಲಿಸ್ಬೋದು ಅಂತ ನೋಡ್ಬೋದು. ಎಜುಕೇಷನ್ ಕ್ವಾಲಿಫಿಕೇಷನ್ ನೋಡ್ತಾ ಹೋಗೋದಾದ್ರೆ ಇಲ್ಲಿ ನೋಡ್ಬೋದು, ಇಲ್ಲಿ ಟ್ರೇಡ್ ಕೊಟ್ಟಿರ್ತಾರೆ. ಇಲ್ಲಿ ನೋಡ್ಬೋದು, ಇಲ್ಲಿ ಟ್ರೇಡ್ ಇದ್ದಿರ್ತೈತಿ, ಕ್ವಾಲಿಫಿಕೇಷನ್ ಮತ್ತು ಪರ್ಸೆಂಟೇಜ್. ಒಂದೇ ನೋಡ್ಬೋದು, ಇಲ್ಲಿ I T I trades ಯಾವ I T I ಮ್ಯಾಗ ತಿಳಿಸ್ಕೊಟ್ರಿ ನಾವು ಟ್ರೇಡ್ಸ್ಗಳಿಗೆ I T I complete ಆಗಿರಬೇಕು. ಅದ್ರ ಜೊತೆಗೆ ಎನ್ ಸಿ ವಿ ಟಿ ಮತ್ತು ಎಸ್ ಸಿ ವಿ ಟಿ ಸರ್ಟಿಫಿಕೇಟನ್ನು ಹೊಂದಿರಬೇಕು. ಜಸ್ಟ್ ಪಾಸ್ ಆಗಿದ್ರೆ ಸಾಕು, ಈ I T I ಟ್ರೇಡ್ಸ್ಗಳಿಗೆ ಇದಕ್ಕೆ ಅರ್ಜಿನ ಹಾಕ್ಬೋದು. ಮತ್ತು ನಾನ್ I T I trades ಯಾವುದಪ್ಪ ಅಂತಂದ್ರೆ ಕ್ರೇನ್ ಆಪ್ರೇಟರ್. ಇದಕ್ಕೆ ನೀವು ಜಸ್ಟ್ ಹತ್ತನೇ ತರಗತಿ, ಜಸ್ಟ್ ನೀವು ಬೋರ್ಡಿಂದ S S L C complete ಆಗಿದ್ದರೆ, ಜಸ್ಟ್ ಪಾಸ್ ಆಗಿದ್ರು ಕೂಡ ಇದಕ್ಕೆ ಅರ್ಜಿನ ಹಾಕ್ಬೋದು. ಇಷ್ಟಂತ ಏನು ಪರ್ಸೆಂಟೇಜ್ ಇರಂಗಿಲ್ಲ. ಜಸ್ಟ್ ನೀವು ಹತ್ತನೇ ತರಗತಿ ಪಾಸ್ ಆಗಿದ್ದರೆ ಡೈರೆಕ್ಟ್ ಇದಕ್ಕೆ ಅರ್ಜಿನ ಹಾಕ್ಬೋದು. ಅದೇ ರೀತಿ ನಾನ್ I T I trade ರಿಗ್ಗರ್ಕ just ಇದಕ್ಕೆ ಎಂಟನೇ ತರಗತಿ. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಜಸ್ಟ್ ನೀವು ಎಂಟನೇ ತರಗತಿ ಪಾಸ್ ಆಗಿದ್ರೆ ಸಾಕು, ಇದಕ್ಕೆ ಡೈರೆಕ್ಟ್ ಇದಕ್ಕೆ ಅರ್ಜಿನ ಹಾಕ್ಬೋದು. ಮತ್ತು ನಿಮ್ಗೆ ಏನಾದರೂ ಅರ್ಜಿ ಸಲ್ಲಿಸ್ ಮುಂದೆ ಏನಾದರೂ ಕನ್ಫ್ಯೂಸ್ ಇತ್ತಂದ್ರೆ ಡೈರೆಕ್ಟ್ ನಮ್ಮ Instagram ಅಕೌಂಟ್ನಲ್ಲಿ ನೀವು ಕಾಂಟ್ಯಾಕ್ಟ್ ಆಗಿ ಕೇಳ್ಬೋದು, ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸುವುದು ಅಂತ. ಮತ್ತು ಏಜ್ ಲಿಮಿಟ್ ನೋಡ್ತಾ ಹೋಗೋದಾದ್ರೆ ಯಾವ ರೀತಿಯಾಗಿ ವಯಸ್ಸನ್ನು ಕೊಟ್ಟಿರ್ತಾರೆ ಅಂತ ನೋಡ್ಬೋದು. ಆದರೆ ಇಲ್ಲಿ ನೋಡ್ಬೋದು, ಮಿನಿಮಮ್ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಕ್ಕೆ ಕೇವಲ ನಿಮ್ಗೆ ಹದಿನಾಲ್ಕು ವರ್ಷ ಕಂಪ್ಲೀಟ್ ಆಗಿದ್ರೆ ಸಾಕು, ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ನೋಡ್ಬೋದು, ಡೈರೆಕ್ಟ್ ಇಲ್ಲಿ ನಿಮ್ಮ ಮುಂದೆ ಐತಿ, ನಾನು ಇದನ್ನ ಹಾಕತ್ತಿಲ್ಲ. ಇಲ್ಲಿ ನೋಡ್ಬೋದು, ಕೇವಲ ನಿಮಗೆ ಹದಿನಾಲ್ಕು ವರ್ಷ ಕಂಪ್ಲೀಟ್ ಆಗಿದ್ರೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ಸ್ಕೀಮ್ ಆಫ್ ರಿಟನ್ ಎಕ್ಸಾಮಿನೇಷನ್ ನೋಡ್ತಾ ಹೋಗೋದಾದ್ರೆ ಇಲ್ಲಿ ನೋಡ್ಬೋದು, ಟೋಟಲ್ ಆಗಿ ಒಂದು ನೂರು ಮಾರ್ಕ್ಸಿಗೆ ನಿಮಗೆ ಎಕ್ಸಾಮ್ ಇರ್ತೈತಿ. ಇಲ್ಲಿ ನೋಡ್ಬೋದು, ಅದು O M R based and ಇಲ್ಲಿ ನೋಡ್ಬೋದು, O M R based test ಇರ್ತೈತಿ. ಜನರಲ್ ಸೈನ್ಸ್ನಲ್ಲಿ ಮೂವತ್ತೈದು ಕ್ವಶನ್ಗಳು ಇದ್ದಿರ್ತಾವೆ ಮತ್ತು ಮ್ಯಾಥಮೆಟಿಕ್ಸ್ನಲ್ಲಿ ಮೂವತ್ತೈದು ಕ್ವಶನ್ಗಳು ಇದ್ದಿರ್ತಾವೆ ಮತ್ತು ಜನರಲ್ ಅವೇರ್ನೆಸ್ನಲ್ಲಿ ಮೂವತ್ತೈದು ಕ್ವಶನ್ಗಳು. ಈ ರೀತಿಯಾಗಿ ಟೋಟಲ್ ಆಗಿ ಇಲ್ಲಿ ನೋಡ್ಬೋದು, ನೂರು ಕ್ವಶನ್ ಇದ್ದಿರ್ತೈತಿ. ನೂರು ಕ್ವಶನ್, ಒಂದು ಕ್ವಶನ್ಗೆ ಒಂದು ಮಾರ್ಕ್ಸ್ ಇರ್ತೈತಿ. ಇದ್ರ ಜೊತೆಗೆ there will be no negative marking for wrong answer. ಇಲ್ಲಿ ನೋಡ್ಬೋದು, ಯಾವುದೇ ರೀತಿಯಾಗಿ ನಿಮ್ಗೆ ನೆಗೆಟಿವ್ ಮಾರ್ಕಿಂಗ್ ಇಡಂಗಿಲ್ಲ. ಇದ ಒಂದು ಖುಷಿ ವಿಚಾರ ಅಂತ ಹೇಳ್ಬೋದು. ಟೈಮ್ ನೋಡ್ತಾ ಹೋಗೋದಾದ್ರೆ ಇಲ್ಲಿ ನೋಡ್ಬೋದು, duration of the written exam will be two hours. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ನಿಮಗೆ ಎರಡು ಗಂಟೆ ಅವಕಾಶವನ್ನು ಮಾಡಿಕೊಟ್ಟಿರ್ತಾರೆ. ಎರಡು ಗಂಟೆ ಒಳಗಾಗಿ ನೀವು ಎಕ್ಸಾಮನ್ನ ಕ್ಲಿಯರ್ ಮಾಡಬೇಕಾಗತ್ತಿ ಸ್ನೇಹಿತರೆ. ಮತ್ತು ಸೆಂಟರ್ ಆಫ್ ಎಕ್ಸಾಮಿನೇಷನ್ ನೋಡ್ತಾ ಹೋಗೋದಾದ್ರೆ ಇಲ್ಲಿ ನೋಡ್ಬೋದು, ನಿಮಗೆ ಪರೀಕ್ಷೆ ಸ್ಥಳ ಎಲ್ಲಿ ಅಂತ ನೋಡ್ತಾ ಹೋಗೋದಾದ್ರೆ ಇಲ್ಲಿ ನೋಡ್ಬೋದು ಸ್ನೇಹಿತರೆ, the center of examination will be Mumbai only and the exam will be held ಇಲ್ಲಿ ನೋಡ್ಬೋದು in October two thousand twenty five. October ಒಳಗೆ ನಿಮಗೆ ಕಂಡಕ್ಟ್ ಮಾಡ್ತಾರೆ ಎಕ್ಸಾಮನ್ನು. ಅದ್ರ ಜೊತೆಗೆ ಇಲ್ಲಿ ನೋಡ್ಬೋದು, the exact date, time and venue of written examination would be intimated to candidates through online call letter on their register email I D. ಇಲ್ಲಿ ನೋಡ್ಬೋದು, ನೀವು ಈಗ ಲಾಗಿನ್ ಆಗೋ ಮುಂದೆ ಯಾವ್ದು ರಿಜಿಸ್ಟರ್ ಇಮೇಲ್ I D ಕೊಟ್ಟಿರ್ತೀರಿ, ಆ ಇಮೇಲ್ I D direct message ಇರ್ತೈತಿ. ನೀವು ಎಂದು ಎಕ್ಸಾಮ್ಗೆ ಹೋಗ್ಬೇಕು ಮತ್ತು ಪ್ಲೇಸ್ ಎಲ್ಲವೂ ಆ ಇಮೇಲ್ಗೆ ತಿಳಿಸ್ಕೊಡ್ತಾರೆ.